ಕುಮಾರ್ ಅಂತ ಕರೆ ಮಾಡಿದ್ದಾರೆ ತುರುವೇಕೆರೆಯಿಂದ. ನಮಸ್ಕಾರ ಕುಮಾರ್.
ನಮಸ್ಕಾರ ಸರ್.
ಡಾಕ್ಟರ್ ಇದಾರೆ, ಕೇಳಿ, ಏನ್ ಪ್ರಶ್ನೆ ಇದೆ ಕೇಳಿ.
ಹೇಳಿ ಕುಮಾರ್.
ಸರ್, ನಮ್ಮ ಮದುವೆ 6 ತಿಂಗಳ 6 ವರ್ಷ ಆಯ್ತು ಸರ್.
ಹಾಂ ಹಾಂ
ನಮ್ಮ ಮಿಸ್ಸಸ್ಗೆ ಒಂದು ಟ್ಯೂಬು ಪ್ರಾಬ್ಲಮ್ ಇದೆ ಅಂತ ಸರ್.
ಹಾಂ ಹಾಂ ಹಾಂ.
ಅದು ಟ್ಯೂಬ್ ಇದು ಮಾಡಿಸಿದ್ರೆ ಆಗುತ್ತೆ ಸರ್ ಮಕ್ಕಳು?
ನಿಮ್ಮದು ವೀರ್ಯ ಪರೀಕ್ಷೆ ಆಗಿದೆಯಾ?
ಹ್ಞೂ ಸರ್, ಆಗಿದೆ.
ನಾರ್ಮಲ್ ಇದೆಯಾ?
ಹಾಂ, ನಾರ್ಮಲ್ ಇದೆ ಸರ್.
ಅವ್ರಿಗೆ ಸ್ಕ್ಯಾನಿಂಗ್ ಆಗಿದೆಯಾ ನಿಮ್ಮ ಶ್ರೀಮತಿಯವರಿಗೆ?
ಆಗಿದೆ ಸರ್.
ಸ್ಕ್ಯಾನಿಂಗ್ ನಾರ್ಮಲ್ ಬಂದಿದೆಯಾ?
ಹಾಂ, ಅದೇ ಸ್ಕ್ಯಾನಿಂಗ್ ನಾರ್ಮಲ್ ಬಂದಿದೆ ಸರ್. ಒಂದು ಟ್ಯೂಬು ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ ಸರ್.
ಅದೇ ಸಾಮಾನ್ಯವಾಗಿ ಒಂದು ಟ್ಯೂಬ್ನಲ್ಲೇ ಮಕ್ಕಳಾಗೋ ಸಾಧ್ಯತೆ ಇರ್ತದೆ. ಆದರೂ ಸಹ ಒಂದು ಟ್ಯೂಬು ಬ್ಲಾಕ್ ಆಗಿರೋದ್ರಿಂದ ಅದನ್ನು Tubal Recanulisation ಮಾಡ್ಬೋದು.
ಹಾಂ ಹಾಂ ಹಾಂ
ಅಂದರೆ ಈ ಅಂಡನಳಿಕೆಗಳನ್ನು ಯಾವುದು ಕಟ್ಟಿ ಹೋಗಿದೆ ಅದನ್ನು ಮರುಜೋಡಣೆ ಮಾಡ್ಬೋದು.
ಹಾಂ
ಅದನ್ನು ಲ್ಯಾಪ್ರೋಸ್ಕೋಪಿಕ್ ಆಗಿ ಮಾಡ್ಬೋದು.
ಹಾಂ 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 ಹಾಂ
ಲ್ಯಾಪ್ರೋಸ್ಕೋಪಿಕ್ Tubal Recanulisation ಮಾಡಿಸಿ ನಂತರ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋದು ಒಳ್ಳೆಯದು.
ಹಾಂ
ಯಾಕೆಂದರೆ ಒಂದೇ ಟ್ಯೂಬ್ ಇದ್ದಾಗ ಏನಾಗುತ್ತೆ, ಇನ್ನೊಂದು ಟ್ಯೂಬ್ ಕೂಡ ಸ್ವಲ್ಪ ಇನ್ಫೆಕ್ಷನ್ ಆಗಿರೋ ಸಾಧ್ಯತೆ ಇದೆ.
ಹಾಂ
ಹ್ಮ್ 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 ಹ್ಮ್
ಅಲ್ಲಿ ವೀರ್ಯಾಣುಗಳು ಸರಿಯಾಗಿ ಹೋಗ್ತಾ ಇರೋದಿಲ್ಲ.
ಹಾಂ ಹಾಂ
ಹಾಗಾಗಿ ಎರಡನ್ನೂ ಒಂದ್ಸರಿ ವಾಶ್ ಕೊಟ್ಬಿಟ್ಟು ಒಂದನ್ನು ಯಾವುದು ಒಂದು ಕಟ್ಟಿ ಹೋಗಿದೆ ಅದನ್ನು ತೆರೆದು ಇನ್ನೂ ಒಂದನ್ನು ವಾಶು ಮಾಡಿದ್ರೆ ಆಗ ಮಕ್ಕಳಾಗೋ ಸಾಧ್ಯತೆ ಇರ್ತದೆ.
ಹಾಂ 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 ಹಾಂ.
ಎಸ್,
ಇಲ್ಲ ಅಂತಂದರೆ ಕೃತಕ ಗರ್ಭಧಾರಣೆ ಮಾಡಿಬಿಟ್ಟು ಮಕ್ಕಳು ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಟ್ಯೂಬೇ ಬೇಡ ಅಂತಂದರೆ ಅದನ್ನು ಆಪ್ರೇಷನ್ ಬೇಡ ಅಂದರೆ ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿಸಿ ಮಕ್ಕಳನ್ನು ಪಡಿಬೋದು. ಟೆಸ್ಟ್ ಟ್ಯೂಬ್ ಬೇಬಿಗೆ ಇದು ಟ್ಯೂಬ್ ಅವಶ್ಯಕತೆ ಏನಿಲ್ಲ.
ಇಲ್ಲ.
ನೇರವಾಗಿ ಅಂಡಾಣುನ ಈಚೆ ತೆಗೆದು ನಿಮ್ಮ ವೀರ್ಯಾಣುನ ಜೋಡಣೆ ಮಾಡಿ ಎರಡನ್ನೂ ಮಿಲನ ಮಾಡಿಸಿ ಭ್ರೂಣ ಮಾಡಿ ಭ್ರೂಣವನ್ನು ನೇರವಾಗಿ ಗರ್ಭಕೋಶಕ್ಕೆ ಹಾಕಿ ಪ್ರಣಾಳ ಶಿಶು ಮಾಡ್ಬೋದು. ಸೊ ಈ ಮೂರು ವಿಧದಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಈಸಿಯೆಸ್ಟ್ ಅಂತ ಅಂದರೆ ಅದನ್ನು ಮರುಜೋಡಣೆ ಮಾಡೋದು, ಅಂದರೆ ಲ್ಯಾಪ್ರೋಸ್ಕೋಪಿಕ್ Tubal Recanulisation ಮಾಡೋದು ಬಹಳ ಒಳ್ಳೆಯದು.
ಹ್ಮ್ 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 Yes doctor, thank you Kumar ಅವರೇ ಕರೆ ಮಾಡಿದ್ದಕ್ಕೆ.